ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿ ಆಗ್ತಿದೆ ತಡ ಈಗ ಅವರ ಪಕ್ಷದಲ್ಲಿ ಹಲವು ಬದಲಾವಣೆಗೆ ಮುಂದಾಗ್ತಾ ಇದ್ದಾರೆ. ತಮ್ಮ ಪಕ್ಷಕ್ಕಿರುವಂತಹ ಕುಟುಂಬ ರಾಜಕಾರಣದ ಕಳಂಕವನ್ನು ತೊಡೆದಾಕಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿರುವಂತಹ ಕುಮಾರಸ್ವಾಮಿ ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನಕ್ಕೆ ಅವರ ಕುಟುಂಬವನ್ನು ಹೊರತುಪಡಿಸಿ ಬೇರೆಯವರನ್ನ ತಂದು ಕೂರಿಸೋದಕ್ಕೆ ಈಗ ಪ್ಲ್ಯಾನ್ ಮಾಡಿದ್ದಾರೆ. ಮೈಸೂರಿನ ಮಾಜಿ ಸಚಿವ ಜಿ ಟಿ ದೇವೇಗೌಡ ಅವರನ್ನು ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಮಾಡಲಾಗತ್ತೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಜಿ ಟಿ ದೇವೇಗೌಡರು ಈಗಾಗಲೇ ಜೆ ಡಿ ಎಸ್ನ ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಅವರನ್ನೇ ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಮಾಡೋದು ಮತ್ತು ಅವರು ಪಕ್ಷದ ಹಿರಿಯ ನಾಯಕರು, ಅವರನ್ನೇ ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಮಾಡಿದ್ರೆ ಎಲ್ಲ ಎಮ್ ಎಲ್ ಎಗಳನ್ನು ಒಟ್ಟಾಗಿ ಕರೆದುಕೊಂಡು ಹೋಗ್ತಾರೆ, ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಕುಮಾರಸ್ವಾಮಿಯವರ ಲೆಕ್ಕಾಚಾರ. ಮತ್ತು ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅವರ ನಂಬಿಕಸ್ಥರನ್ನೇ ತಂದು ಕೂರಿಸ್ಬೇಕು, ಅದು ಕೂಡ ಅವರ ಕುಟುಂಬದವರನ್ನ ಹೊರತುಪಡಿಸಿ ಬೇರೆಯವರನ್ನ ತಂದು ಕೂರಿಸ್ಬೇಕು, ಅಹಿಂದ ಸಮುದಾಯದವರಿಗೆ ಆ ಆ ಸ್ಥಾನವನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿರುವಂಥ ಕುಮಾರಸ್ವಾಮಿ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್ ಅಥವಾ ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು ಅವರನ್ನು ಏನೋ ಮಾತುಗಳು ಕೇಳಿ ಬರ್ತಾ ಇದೆ. Bandeppa Kashempur J D S ಪಕ್ಷದ ನಿಷ್ಠಾವಂತ ನಾಯಕ ಮತ್ತು ದೇವೇಗೌಡರ ಫ್ಯಾಮಿಲಿಯ ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂಥವ್ರು ಮತ್ತು ಕುಮಾರಸ್ವಾಮಿಯವರ ಆಪ್ತ ಮಿತ್ರ ಅಂತಲೇ ಗುರುತಿಸ್ಕೊಂಡಿರುವಂಥವ್ರು. ಕುಮಾರಸ್ವಾಮಿಗೆ ಅವರೊಂದು ರೀತಿ ಸಹೋದರನ ಸಮಾನ ಅನ್ನೋ ಮಾತುಗಳನ್ನೇ ಆಡ್ತಾರೆ ಆ ಪಕ್ಷದ ನಾಯಕರು. ಹೀಗಾಗಿ ಬಂಡೆಪ್ಪ ಕಾಶಂಪುರ್ ಅವರನ್ನು ಜೆ ಡಿ ಎಸ್ ರಾಜ್ಯಾಧ್ಯಕ್ಷನಾಗಿ ಮಾಡಬಹುದು ಅಥವಾ ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು, ಇವರಿಬ್ಬರು ಕೂಡ ಕುರುಬ ಸಮುದಾಯದವರು. ತಮಗಂಟಿರುವಂತಹ ಕುಟುಂಬ ರಾಜಕಾರಣದ ಕಳಂಕವನ್ನು ತೊಡೆದಾಕಬೇಕು ಮತ್ತು ನಾನು ಕುರುಬ ವಿರೋಧಿ ಅಂತೆಲ್ಲ ಹಣೆಪಟ್ಟಿ ಕಟ್ಟಿದ್ದಾರೆ, ಅದಕ್ಕೂ ಫುಲ್ ಸ್ಟಾಪ್ ಹಾಕಬೇಕು ಅನ್ನೋ ಉದ್ದೇಶದಿಂದ ಬಂಡೆಪ್ಪ ಕಾಶಂಪುರ್ ಅಥವಾ ಸುರೇಶ್ ಬಾಬು ಇವರಿಬ್ಬರಲ್ಲೊಬ್ಬರನ್ನ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಗತ್ತೆ ಮತ್ತು ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರಾಗಿ ಜಿ ಟಿ ದೇವೇಗೌಡರನ್ನೇ ಮಾಡಲಾಗತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೆ ಒಂದು ರೀತಿ ಹೊಸ ಹುಮ್ಮಸ್ಸನ್ನೇ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ಆ ಪಕ್ಷದಲ್ಲಿ ಬರೀ ಅವರ ಕುಟುಂಬದವರಿಗೆ ಮಣೆ ಹಾಕಲಾಗತ್ತೆ, ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕೂರಿಸಲಾಗತ್ತೆ ಅನ್ನೋ ಮಾತುಗಳಿತ್ತು. ಆದರೆ ಕುಮಾರಸ್ವಾಮಿ ಅವರು ಈ ವಿಚಾರದಲ್ಲಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ ಮತ್ತು ಎಲ್ಲರ ಲೆಕ್ಕಾಚಾರವನ್ನು ಉಲ್ಟಾ ಪಲ್ಟಾ ಮಾಡ್ತಾ ಇದ್ದಾರೆ. ಅವರ ಕುಟುಂಬದವರನ್ನ ಹೊರತುಪಡಿಸಿ ಹೊಸಬರನ್ನ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಿರೋದು ನಿಜಕ್ಕೂ ಕುಮಾರಸ್ವಾಮಿಯವರ ರಾಜಕೀಯ ತಂತ್ರಗಾರಿಕೆಯ ಭಾಗ ಅಂತಲೇ ಹೇಳ್ಬಹುದು.